ಬಸವಕಲ್ಯಾಣ ನಗರದಲ್ಲಿ ಬೆಳಂ ಬೆಳಿಗ್ಗೆ ನಗರಸಭೆ ವತಿಯಿಂದ ಜೆಸಿಬಿ ಸದ್ದು. ಬಸವಕಲ್ಯಾಣ ನಗರಸಭೆ ಪೌರಾಯುಕ್ತ ರಾಜು ಬಣಗರ್ ನೇತೃತ್ವದಲ್ಲಿ ಅನಧಿಕೃತ ಕಟ್ಟಡಗಳ ತೆರವು. ಅನಧಿಕೃತ ಕಟ್ಟಡಗಳ ತೆರವುಗೊಳಿಸಿದ ಸಂದರ್ಭದಲ್ಲಿ ಶಾಸಕ ಶರಣು ಸಲಗರ್ ಭೇಟಿ. ಆಟೋ ನಗರದಲ್ಲಿರುವ ಸರ್ವೆ ನಂಬರ್ 115/2ರಲ್ಲಿನ ಗಾರ್ಡನ್ ಜಾಗದಲ್ಲಿದ್ದ ಅಕ್ರಮ ಕಟ್ಟಡಗಳ ತೆರವು. ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡು ಅನಧಿಕೃತವಾಗಿ ನಿರ್ಮಿಸಿಕೊಂಡಿದ್ದ ಸುಮಾರು 20 ಅಂಗಡಿಗಳ ತೆರವು ಮಾಡಲಾಯಿತು. ಕಟ್ಟಡ ತೆರವುಗೊಳಿಸುವಂತೆ ಅಂಗಡಿ ಮಾಲೀಕರಿಗೆ ಹಲವು ಬಾರಿ ನೋಟಿಸ್ ನೀಡಿದ್ದ ನಗರಸಭೆ ನೋಟಿಸ್ ನೀಡಿದ್ದರೂ ತೆರವುಗೊಳಿಸದ ಹಿನ್ನೆಲೆ ಇವತ್ತು ಬೆಳ್ಳಂಬೆಳಗ್ಗೆ ಜೆಸಿಬಿಯಿಂದ ನಗರಸಭೆ ವತಿಯಿಂದ ಕಟ್ಟಡ ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ಸಮ್ಮುಖದಲ್ಲಿ ಪೊಲೀಸರ ಬಿಗಿ ಭದ್ರತೆಯೊಂದಿಗೆ ತೆರವುಗೊಳಿಸಿದ ನಗರಸಭೆ ಅಧಿಕಾರಿಗಳು. ಇವತ್ತು ಸುಮಾರು 5 ಕೋಟಿ ಮೌಲ್ಯದ ಸರ್ಕಾರಿ ಜಾಗವನ್ನು ಉಳಿಸಿದ್ದೇವೆ ಎಂದು ಮಾಹಿತಿ ನೀಡಿದ ಶಾಸಕ ಶರಣು ಸಲಗರ್, ಸರ್ಕಾರಿ ಜಾಗದಲ್ಲಿ ಅನಧಿಕೃತ ಕಟ್ಟಡ ಕಟ್ಟಿಕೊಂಡಿದ್ದರೆ ನಿಮಗೂ ಇದೇ ಪರಿಸ್ಥಿತಿ ಬರುತ್ತೆ ಅಂತ ಶಾಸಕ ಸಲಗರ್ ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಸರ್ಕಾರಿ ಗಾರ್ಡನ್, ಸಿಎ ಸೈಟ್ ಸೇರಿದಂತೆ ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡಿದ್ದರೆ ಸ್ವಯಂ ಪ್ರೇರಿತವಾಗಿ ತೆರವುಗೊಳಿಸಿಕೊಳ್ಳಿ, ಬಸವಕಲ್ಯಾಣ ನಗರದ ಜನರಿಗೆ ಶಾಸಕ ಶರಣು ಸಲಗರ್ ಮನವಿ. ಮತ್ತೊಂದೆಡೆ ಸರ್ಕಾರಿ ಜಾಗ ಒತ್ತುವರಿ ಮಾಡಿದವರ ವಿರುದ್ಧ ಎಫ್ಐಆರ್ ದಾಖಲು. ನಿನ್ನೆ ಕಟ್ಟಡ ತೆರವು ಕಾರ್ಯಕ್ಕೆ ಹೋಗಿದ್ದ ವೇಳೆ ನಗರಸಭೆ ಕಮಿಷನರ್ಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ, ಜೀವ ಬೆದರಿಕೆ ಆರೋಪ ಹಿನ್ನೆಲೆ ಅಬ್ದುಲ್ ರಜಾಕ್, ಅಜರ್ ತಾಜುದ್ದೀನ್ ಎಂಬ ಮೂವರ ಮೇಲೆ ಎಫ್ಐಆರ್ ದಾಖಲಿಸಿದ ಕಮಿಷನರ್ ರಾಜು ಬಣಗರ್. ಬಸವಕಲ್ಯಾಣ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು.
ಸಮಸ್ತ ಬಸವ ಕಲ್ಯಾಣದ ಮಹಾಜನತೆಗೆ ನಾನು ನಿಮ್ಮ ಶರಣು ಸಲಗರ್, ನಿಮ್ಮ ಸೇವಕ. ಇವತ್ತು ಬೆಳಗ್ಗೆ ಬಸವ ಕಲ್ಯಾಣ ಮಹಾನಗರದ ಆಟೋ ನಗರದಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ 115/2 ಗಾರ್ಡನ್ ಜಾಗದಲ್ಲಿ ಸುಮಾರು ಒಂದು 20 ಅಂಗಡಿಗಳನ್ನ ಅನಧಿಕೃತವಾಗಿ ಎಷ್ಟೇ ಸಲ ನಗರಸಭೆಯವರು ನೋಟಿಸ್ ಕೊಟ್ಟರು ಕೂಡ, ಅವರಿಗೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು ಕೂಡ ಅನಧಿಕೃತವಾಗಿ ಕಟ್ಟತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ತಾವೆಲ್ಲರೂ ನೋಡ್ತಾ ಇದ್ರಿ, ನಮ್ಮ ನಗರಸಭೆಯ ಎಲ್ಲ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಇವತ್ತು ನಾವು ಡೆಮಾಲಿಷ್ ಮಾಡಿಸ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ. ನಾನು ಬೆಳಗ್ಗೆ ಲೈವ್ ಬಂದು ಹೇಳ್ತಕ್ಕಂಥ ಉದ್ದೇಶ ಇಷ್ಟೇ. ಬಸವ ಕಲ್ಯಾಣ ಮಹಾನಗರದಲ್ಲಿ ಯಾರು ಗಾರ್ಡನ್ ಜಾಗ, CS ಸೈಟ್ಗಳು, ಸರ್ಕಾರದ ಯಾವುದೇ ತರದ ಜಾಗವನ್ನ ಅತಿಕ್ರಮಣ ಮಾಡಿ ಕಟ್ಟಿದ್ದೇ ಆದಲ್ಲಿ ನಿಮ್ಮ ಪರಿಸ್ಥಿತಿ ಕೂಡ ಇದೇ ಬರ್ತದೆ ಅಂತಕ್ಕಂಥದ್ದು ಎಚ್ಚರಿಕೆ ನಿಮಗೆ ಕೊಡ್ತಕ್ಕಂಥದ್ದು ಉದ್ದೇಶ ನಂದು. ಇವತ್ತು ನಾವು ನಮ್ಮ ಸರ್ಕಾರದ ಬಸವ ಕಲ್ಯಾಣ ಮಹಾನಗರದ ಸುಮಾರು 5 ಕೋಟಿ ಗಾರ್ಡನ್ನ ಮೌಲ್ಯ, 5 ಕೋಟಿ ಮೌಲ್ಯದ ಸ್ಥಳವನ್ನ ಕಾಪಾಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ಬಸವ ಕಲ್ಯಾಣದ ಸಮಸ್ತ ಮಹಾಜನತೆಗೆ ನಾನು ವಿನಂತಿಯನ್ನ ಮಾಡ್ತೇನೆ, ನೀವು ಯಾವುದೇ ಒಂದು ಅಂಗಡಿಗಾಗಲಿ, ಮನೆ ಕಟ್ಟಲಿಕ್ಕಾಗಲಿ, ಇನ್ನಿತರ ಯಾವುದೇ ಕಾರೋಬಾರಿಗೆ ಜಾಗ ಒಂದು ವೇಳೆ ಖರೀದಿ ಮಾಡ್ಬೇಕಾಯ್ತಂದ್ರೆ ದಯಮಾಡಿ ಸುಮಾರು 30 ವರ್ಷಕ್ಕಿಂತ ಮೇಲ್ಪಟ್ಟು, 30 ವರ್ಷ, 40 ವರ್ಷಕ್ಕಿಂತ ಮೇಲ್ಪಟ್ಟು ಪ್ರತಿಯೊಂದು ದಾಖಲೆಗಳನ್ನು EC ಆಗಲಿ, ಪಹಣಿ ಆಗಲಿ, ರಿಜಿಸ್ಟರ್ ಕಾಪಿಗಳಾಗ್ಲಿ, ಯಾರ್ಲಿಂದ ಯಾರಿಗೆ ಬಂತು ಅಂತಕ್ಕಂಥದ್ದು ಚೆನ್ನಾಗಿ ಪರಿಶೀಲನೆ ಮಾಡಿ ಖರೀದಿ ಮಾಡಿದಾಗ ಮಾತ್ರ ಆ ಸ್ಥಳ ನಿಮಗೆ ಉಳಿಲಿಕ್ಕೆ ಸಾಧ್ಯ ಅದ. ಇವತ್ತು ಸಾಕಷ್ಟು ಜನ ಬಸವ ಕಲ್ಯಾಣದಲ್ಲಿ ಆ ಸರ್ಕಾರದ, ಈ ಸರ್ಕಾರದ, ನಮ್ಮವರ, ನಮ್ಮ ಹಿಂದೆ ಈ ಲೀಡರ್ ಯಾರು ಏನ್ ಮಾಡ್ತಾರಂತೇಳಿ ಜಗಗಳು, ಸರ್ಕಾರದ ಅನೇಕ ಕೋಟಿಗಟ್ಟಲೆ ಮೌಲ್ಯದ ಜಗಗಳು ಕಬ್ಜಾ ಮಾಡಿ ತಮ್ಮ ತೋಳ್ಬಲದಿಂದ ಗುಂಡಾಗಿರಿ ಮಾಡಿ ಕಟ್ತಕ್ಕಂಥದ್ದು ನಾವು ಬಹಳಷ್ಟು ಕಡೆ ನೋಡಿವಿ. ನಾನು ಅನೇಕ ಕಡೆ ಹೇಳಿದ್ದೀನಿ, ಯಾರು.
ಆಯ್ತಾಯ್ತು, ಮಾಡೋಣ ಆಯ್ತು.